Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ರೀತಿ ದೊಡ್ಡ losses ಗಳನ್ನ ನಾವು ಅವಾಯ್ಡ್ ಮಾಡಬಹುದು, ಯಾವ ರೀತಿ ನಾವು ಮಾರ್ಕೆಟ್ ನ ಮೂರು ಇಂಪಾರ್ಟೆಂಟ್ ಫ್ಯಾಕ್ಟರ್ ಗಳನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮನ್ನ ನಾವು ದೊಡ್ಡ losses ಗಳಿಂದ ಸೇಫ್ ಮಾಡ್ಕೊಳ್ಬಹುದು ಅನ್ನೋದನ್ನ ಗಮನಿಸೋಣ. ಈ ಒಂದು trading ಮೈಂಡ್ ಸೆಟ್ ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ತುಂಬಾ ಜನರಿಗೆ ಆಗೋ ಪ್ರಾಬ್ಲಮ್ ಏನು ಅಂದ್ರೆ ಅವರು ಮಾರ್ಕೆಟ್ ನಲ್ಲಿ ಪ್ರಾಫಿಟ್ ನ ಮಾಡಿರ್ತಾರೆ, ಬಟ್ ಆ ಪ್ರಾಫಿಟ್ ನ ಅವರಿಗೆ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. Because ಕೆಲವೊಂದು ದಿನ ಅವರು ಮಾಡೋ ಮಿಸ್ಟೇಕ್ಸ್ ಗಳಿಂದ ಅಷ್ಟೂ ದಿನ ಮಾಡಿರೋ ಪ್ರಾಫಿಟ್ ಗಳನ್ನು ಸೇರಿಸಿ ಕ್ಯಾಪಿಟಲ್ ಇಂದ ಕೂಡ ಕೆಲವೊಂದು ಹಣ ನಮಗೆ ಮೈನಸ್ ಆಗುತ್ತೆ. ಇದನ್ನ ನಾವು ಯಾವ ರೀತಿ ಸಾಲ್ವ್ ಮಾಡಬಹುದು, ಯಾವ ರೀತಿ ನಮಗೆ ಬಿಗಿನಿಂಗ್ ಡೇಸ್ ಅಲ್ಲಿ ಈ ಪ್ರಾಬ್ಲಮ್ ಶುರುವಾಗಿತ್ತು, ಯಾವ ರೀತಿ ನಾನು ಅದನ್ನ ಸಾಲ್ವ್ ಮಾಡ್ಕೊಂಡೆ ಅಥವಾ ಯಾವ ರೀತಿಯ ಮೈಂಡ್ ಸೆಟ್ ನ ಬೆಳೆಸ್ಕೊಂಡು ನಾನು ಅದನ್ನ ಸಾಲ್ವ್ ಮಾಡ್ಕೊಂಡೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದೇನೆ. If in case ನಿಮ್ಗೆ ಇಂತಹ trading ಮೈಂಡ್ ಸೆಟ್ ವಿಡಿಯೋಗಳು ಇಷ್ಟವಾಗಿದ್ದರೆ ಈ ವಿಡಿಯೋನ ನೀವು ಲೈಕ್ ಮಾಡಬಹುದು. ಹಾಗೆ if in case ನಿಮ್ಗೆ ಕನ್ನಡದಲ್ಲಿ trading ನ ಕಲಿಯುವ ಆಸಕ್ತಿ ಇದ್ರೆ ನೀವು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಬಹುದು. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮ್ಗೆ ಸಿಗತ್ತೆ. So first and most important thing ಅಥವಾ first and most important point ಏನು ಅಂದ್ರೆ trading is all about prediction. So trading ಅಲ್ಲಿ ನಾವು ಏನ್ ಮಾಡ್ತೀವಲ್ವಾ ಅದು ಯಾವುದು ಕೂಡ ಹಂಡ್ರೆಡ್ ಪರ್ಸೆಂಟ್ ಶೋರ್ ಅಲ್ಲ. ನಿಮ್ಮ ಬಳಿ ಯಾವುದೇ ಸ್ಟ್ರಾಟಜಿ ಇರಲಿ, ಆ ಯಾವ ಸ್ಟ್ರಾಟಜಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಟೈಮ್ ವರ್ಕ್ ಆಗುತ್ತೆ ಅನ್ನೋದು ಕಂಪಲ್ಸರಿ ಇಲ್ಲ. ಯಾವುದೇ ಸ್ಟ್ರಾಟಜಿ ಕೂಡ ಎನಿ ಟೈಮ್ ಫೇಲ್ ಆಗ್ಬೋದು, ಎನಿ ಟೈಮ್ ನಿಮ್ಗೆ ಆ ಸ್ಟ್ರಾಟಜಿಯಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗೇ ಆಗುತ್ತೆ. ಸೊ ಹಾಗಾಗಿ ಸ್ಟಾಪ್ ಲಾಸ್ ಕೊಡೋದು ಏನಿದೆಯಲ್ಲ ಈ trading ಬಿಸ್ನೆಸ್ ನ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ವಿಚಾರ ಆಗಿರುತ್ತೆ. If in case ನಿಮ್ಗೆ ಸ್ಟಾಪ್ ಲಾಸ್ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ ಅಥವಾ if in case ನಿಮ್ಗೆ losses ನ ತಗೊಳ್ಳೋ ಹ್ಯಾಬಿಟ್ ಇನ್ನೂ ಕೂಡ ಆಗಿಲ್ಲ ಅಂತ ಇದ್ರೆ trading ನಲ್ಲಿ ಮುಂದುವರಿಯೋದು ತುಂಬಾನೇ ಕಷ್ಟ ಆಗುತ್ತೆ. ಸೊ ಹಾಗಾಗಿ first and most important thing ಏನು ಅಂದ್ರೆ trading ಅಲ್ಲಿ ಲಾಸಸ್ ಅನ್ನೋದು ಆಗೇ ಆಗುತ್ತೆ. If in case ನಿಮ್ಗೆ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಗ್ಲಿ, ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಆಗ್ಲಿ ಅಥವಾ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಗ್ಲಿ, ನೀವು ಯಾವುದೇ ಟ್ರೇಡ್ ಅನ್ನ ತಗೊಂಡು ಆ ಟ್ರೇಡ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಕೊಡುತ್ತೆ ಅನ್ನೋದನ್ನ ಯಾರಿಗೂ ಕೂಡ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ trading is all about probabilities ಅಥವಾ trading is all about predictions. So ಹಾಗಾಗಿ ಯಾವುದೇ ಸ್ಟ್ರಾಟಜಿ ಬೇಸ್ಡ್ ಆಗಿ ನೀವು ಎಂಟ್ರಿನ ಪಡೆದಾಗ first and most important thing ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗಿರೋದು ಇದರ ಸ್ಟಾಪ್ ಲಾಸ್ ಎಷ್ಟಿದೆ. If in case ಈ ಟ್ರೇಡ್ ಏನಾದ್ರೂ ರಾಂಗ್ ಆದ್ರೆ ನಾನು ಎಲ್ಲಿ ಎಕ್ಸಿಟ್ ನ ಕಾಣಬೇಕು ಅನ್ನೋದು first and most important thing ಆಗುತ್ತೆ. ಯಾಕಂದ್ರೆ trading ಅಲ್ಲಿ ಪ್ರಾಫಿಟ್ ಆಗುತ್ತೆ ಅನ್ನೋದು ಎಷ್ಟು ಸತ್ಯವೋ ಲಾಸಸ್ ಆಗುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ ಆಗಿರತ್ತೆ. ಸೊ ಹಾಗಾಗಿ ಪ್ರತಿ ಟ್ರೇಡ್ ಅಲ್ಲೂ ಕೂಡ ಒಂದು ಟ್ರೇಡ್ ನ ನೀವು ಇನಿಷಿಯೇಟ್ ಮಾಡಿದ್ಮೇಲೆ ಆ ಸ್ಟ್ರಾಟಜಿಯ ಬೇಸ್ಡ್ ಆಗಿ ಅದರ ಪ್ರೊಬ್ಯಾಬಿಲಿಟಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಎನಿ ಸ್ಟ್ರಾಟಜಿ ಇರ್ಬೋದು, ಆ ಸ್ಟ್ರಾಟಜಿ ನಿಮಗೆ ಯಾವತ್ತೂ ಕೂಡ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ. ಸೊ ಸ್ಟ್ರಾಟಜಿಗಳಲ್ಲಿ ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿ ಇರುತ್ತೆ, ಲೋ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿ ಇರುತ್ತೆ. ಸೊ ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜೀಸ್ ಏನಿರುತ್ತೆ, ಈವನ್ ಹತ್ತು ಬಾರಿ ಆ ಸ್ಟ್ರಾಟಜಿಗಳು ಬಂದಾಗ್ಲೂ ಕೂಡ ನಿಮ್ಗೆ ಮಿನಿಮಮ್ ಮೂರು ಬಾರಿ ಆದ್ರೂ ಅದು ಫೇಲ್ ಆಗುತ್ತೆ. ಅಂದ್ರೆ ಮಿನಿಮಮ್ ಮೂರು ಬಾರಿ ಆದ್ರೂ ನಿಮ್ಗೆ ಅದು ಸ್ಟಾಪ್ ಲಾಸ್ ನ ಕೊಟ್ಟೆ ಕೊಡುತ್ತೆ. ಸೊ ಹಾಗಾಗಿ first and most important thing ಏನು ಅಂದ್ರೆ ನಾವು ಸ್ಟಾಪ್ ಲಾಸ್ ನ ತಗೊಳ್ಳಿಕ್ಕೆ ಕಲಿಬೇಕಾಗುತ್ತೆ. ಅಂಡ್ ಒಂದು ವಿಚಾರನ ಅರ್ಥ ಮಾಡ್ಕೊಳ್ಬೇಕು, ಯಾವುದೇ ಸ್ಟ್ರಾಟಜಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ವರ್ಕ್ ಆಗಲ್ಲ. ಸೊ ಹಾಗಾಗಿ ಯಾವಾಗಲೂ ಕೂಡ ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿಗಳನ್ನ ನಾವು ತಗೊಳ್ಬೇಕು ಅಥವಾ ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿಗಳಲ್ಲಿ ಟ್ರೇಡ್ ನ ತಗೊಳ್ಬೇಕು. ಅಂಡ್ ಅದರಲ್ಲಿ ನಾವು ಸ್ಟಾಪ್ ಲಾಸ್ ನ ಕಂಪಲ್ಸರಿ ಇಡಬೇಕಾಗತ್ತೆ. If in case ಆ ಟ್ರೇಡ್ if in case ಆ ಸ್ಟ್ರಾಟಜಿ ಏನಾದರೂ ಫೇಲ್ ಆಯ್ತು ಅಂಡ್ ಸ್ಟಾಪ್ ಲಾಸ್ ಹಿಟ್ ಆಯ್ತು ಅಂದ್ರೆ ಆ ಸ್ಟಾಪ್ ಲಾಸ್ ನಾವು ತಗೊಳ್ಬೇಕಾಗುತ್ತೆ. ಯಾಕೆಂದ್ರೆ if in case ಆ ಟ್ರೇಡ್ ಏನಾದ್ರು ಅಥವಾ if in case ಆ ಸ್ಟ್ರಾಟಜಿ ಏನಾದ್ರು ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿ ಆದ್ರೆ ನೆಕ್ಸ್ಟ್ ಟೈಮ್ ಆ ಸ್ಟ್ರಾಟಜಿ ಬಂದಾಗ ನಿಮ್ಗೆ ಇವತ್ತೇನು ಲಾಸಸ್ ಆಗಿತ್ತಲ್ಲ ಆ ಲಾಸಸ್ ಗಳನ್ನು ಕೂಡ ಕವರ್ ಮಾಡಿ ಒನ್ ಇಷ್ಟು ಟೂ ಅಥವಾ ಒನ್ ಇಷ್ಟು ತ್ರೀ ಟಾರ್ಗೆಟ್ ಅನ್ನು ನಾವು ತಗೊಳ್ಳಿಕ್ಕೆ ಟ್ರೈ ಮಾಡಬೇಕು. ಸೊ ನಮ್ಮ ಕೋರ್ಸ್ ಅಲ್ಲಿ ಕೂಡ ನಾವು ಅರೌಂಡ್ ಟೆನ್ ಸ್ಟ್ರಾಟಜಿಗಳನ್ನು ಡಿಸ್ಕಸ್ ಮಾಡ್ತೀವಿ. ಈ ಟೆನ್ ಸ್ಟ್ರಾಟಜೀಸ್ ಏನಿದೆಯಲ್ಲ ಇದು ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜೀಸ್ ಆಗಿರುತ್ತೆ. ಇದು ಯಾವುದೇ ರೀತಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೋ ಸ್ಟ್ರಾಟಜೀಸ್ ಅಲ್ಲ. ಯಾವುದೇ ಕಾರಣಕ್ಕೂ ಯಾವುದೇ ಸ್ಟ್ರಾಟಜೀಸ್ ನಿಮಗೆ ಕೋಟಿಗಟ್ಟಲೆ ಹಣ ಕೊಡುತ್ತೆ ಅಥವಾ ಇದರಿಂದ ನಾನು ಓವರ್ ನೈಟ್ ರಿಚ್ ಆಗ್ತೀನಿ, ಈ ರೀತಿ ನೀವು ಯಾವತ್ತೂ ಕೂಡ ಫಸ್ಟ್ ಆಫ್ ಆಲ್ ಅನ್ಕೊಳ್ಳಿಕ್ಕೆ ಹೋಗಬಾರ್ದು. Every strategy has a failure phase. So ಎಲ್ಲಾ ಸ್ಟ್ರಾಟಜಿಗಳಲ್ಲೂ ಕೂಡ ಒಂದು ಫೇಲ್ಯೂರ್ ಫೇಸ್ ಅಂತ ಬರುತ್ತೆ. ಕಂಟಿನ್ಯೂಸ್ಲಿ ಒಂದೆರಡು ದಿನ ಮೂರ್ ದಿನ ಈ ಸ್ಟ್ರಾಟಜಿಗಳು ಫೇಲ್ ಆಗುತ್ತೆ. ಆಗ ಏನಾಗುತ್ತೆ, ಆ ಫೇಲ್ಯೂರ್ ನ ಅಥವಾ ಆ ಸ್ಟಾಪ್ ಲಾಸ್ ನ ನಾವು ತಗೊಳ್ಳಿಕ್ಕೆ ರೆಡಿ ಇರಬೇಕು. Because ನಾವು ಫಸ್ಟ್ ಗೆನೆ ಎಕ್ಸೆಪ್ಟ್ ಮಾಡಿರ್ಬೇಕಾಗತ್ತೆ ಯಾವುದೇ ಸ್ಟ್ರಾಟಜಿ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಅಲ್ಲಿ ವರ್ಕ್ ಆಗಲ್ಲ. ಅಂಡ್ if in case ಈ ಸ್ಟ್ರಾಟಜಿ ಏನಾದ್ರು ವರ್ಕ್ ಆದ್ರೆ ಎಷ್ಟು ಪ್ರಾಫಿಟ್ ನ ನಾನು ತಗೊಳ್ಬೇಕು, if in case ಆ ಸ್ಟ್ರಾಟಜಿ ಏನಾದ್ರು ಫೇಲ್ಯೂರ್ ಆದ್ರೆ ಎಷ್ಟು ಸ್ಟಾಪ್ ಲಾಸ್ ನಾನು ತಗೊಳ್ಬೇಕು ಅನ್ನೋದು ಫಸ್ಟ್ ಗೆ ನಮಗೆ ಪಿಕ್ಚರ್ ಗೊತ್ತಿರಬೇಕಾಗತ್ತೆ. ಸೊ ಹಾಗಾಗಿ ಆದಷ್ಟು ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿಗಳನ್ನ ನೀವು ಫಾಲೋ ಮಾಡಬೇಕು. If in case ಅಂತಹ ಸ್ಟ್ರಾಟಜಿ ಬಂದಾಗ ಮಾತ್ರ ನಾವು ಎಂಟ್ರಿನ ಪಡಿಬೇಕು. ಅಂಡ್ ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಲೈವ್ ಮಾರ್ಕೆಟ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ ಯಾವ ರೀತಿ ನಮಗೆ ಬ್ರೇಕ್ಔಟ್ ಆಯ್ತು ಅಂಡ್ ಯಾವ ರೀತಿ ಅದು ರಿವರ್ಸಲ್ ಆಯ್ತು ಅಂತ. ಸೊ ಹಾಗಾಗಿ ಸ್ಟ್ರಾಟಜೀಸ್ ಅಲ್ಲಿ ಎರಡು ವಿಧ ಇರುತ್ತೆ, low probability and high probability. ನೀವು ಚೆಕ್ ಮಾಡಬೇಕಾಗಿರೋದು ನಾನು ಯೂಸ್ ಮಾಡ್ತಾ ಇರೋ ಸ್ಟ್ರಾಟಜಿ ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿ ಅಥವಾ ಲೋ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿ ಅಂತ. If in case ನಿಮ್ದು ಲೋ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿ ಆದ್ರೆ ಅಥವಾ ನಿಮ್ಗೆ ಅದರಲ್ಲಿ ತುಂಬಾ ಎಸ್ ಎಲ್ ಗಳು ಹಿಟ್ ಆಗ್ತಾ ಇದ್ರೆ ನೀವು ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿಗಳನ್ನ ಫಾಲೋ ಮಾಡಬೇಕಾಗುತ್ತೆ. If in case ನಿಮ್ಗೆ ಏನಾದ್ರೂ ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿಗಳನ್ನ ಕಲಿಯುವ ಆಸಕ್ತಿ ಇದ್ರೆ ನೀವು ನಮ್ಮ ಕೋರ್ಸಸ್ ಗಳಿಗೆ ಜಾಯಿನ್ ಆಗ್ಬೋದು. ನಿಮಗೆ ಮಹಾಶಿವರಾತ್ರಿ ಹಬ್ಬದ ವಿಶೇಷ ಡಿಸ್ಕೌಂಟ್ ಕೂಡ ಕಾಣಲಿಕ್ಕೆ ಸಿಗುತ್ತೆ. ಹಾಗೆ ಆ ಡಿಸ್ಕೌಂಟ್ ಕೂಪನ್ ಕೋಡ್ ಇರೋ ಲಿಂಕ್ ಅನ್ನು ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಅದರ ಮೂಲಕ ನೀವು ಕ್ಲಾಸಸ್ ಗಳಿಗೆ ಜಾಯಿನ್ ಆಗ್ಬಿಟ್ಟು ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿಗಳನ್ನ ಕಲಿಬಹುದು ಅಂಡ್ ಟ್ರೇಡ್ ಮ್ಯಾನೇಜ್ಮೆಂಟ್ ಎಲ್ಲವನ್ನು ಕೂಡ ಕಲಿಬಹುದು. ಸೊ ಈಗ ನಮಗೆ first and most important thing ಗೊತ್ತಾಯ್ತು, ಯಾವುದೇ ಸ್ಟ್ರಾಟಜಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ ಅಂತ. ಈಗ ನೆಕ್ಸ್ಟ್ ಮಿಸ್ಟೇಕ್ ನಾವೇನ್ ಮಾಡ್ತೀವಿ, ನೆಕ್ಸ್ಟ್ ಮಿಸ್ಟೇಕ್ ಮಾಡೋದು ಪೊಸಿಷನ್ ಸೈಜಿಂಗ್. ಈಗ ಒಂದು ಟ್ರೇಡ್ ಅನ್ನ ನಾವು ತಗೊಂಡಾಗ ಏನಾಗುತ್ತೆ, for example most of the time ಈ ಝೀರೋ ಟು ಹೀರೋ ಅಥವಾ ಪ್ರತಿದಿನ ಎಕ್ಸ್ಪೈರಿ ಬಂದ್ಮೇಲೆ ಏನಾಯ್ತು, ಕಮ್ಮಿ ಹಣಕ್ಕೆ ನಮಗೆ ಜಾಸ್ತಿ ಲಾಟ್ ಅನ್ನ ತಗೊಳ್ಳಿಕ್ಕೆ ಆಗುತ್ತೆ. ಐವತ್ತು ರೂಪಾಯಿ ಪ್ರೀಮಿಯಂ, ಮೂವತ್ತು ರೂಪಾಯಿ ಪ್ರೀಮಿಯಂ, ಈ ರೀತಿ ಪ್ರೀಮಿಯಂ ಗಳನ್ನ ನಾವು ತಗೊಳ್ಳಿಕ್ಕೆ ಆಗುತ್ತೆ. ಇವತ್ತು nifty ಏನಾಯ್ತು, ಕಂಪ್ಲೀಟ್ಲಿ ಸೈಡ್ ವೇಸ್ ಮೊಮೆಂಟಮ್ ನಮಗೆ ಕೊಟ್ಟಿತ್ತು ಅಂಡ್ ಪ್ರೀಮಿಯಂಗಳು ಅರೌಂಡ್ ಫಿಫ್ಟಿ ತರ್ಟಿ ಈ ರೀತಿ ಎಲ್ಲ ನಮಗೆ ಕಾಣಲಿಕ್ಕೆ ಸಿಕ್ಕಿತ್ತು. ಅಂಡ್ ಕಮ್ಮಿ ಕ್ಯಾಪಿಟಲ್ ಅಲ್ಲಿ ನಾವು ಜಾಸ್ತಿ ಪ್ರೀಮಿಯಂ ನ ಇಲ್ಲಿ ತಗೊಳ್ಬಹುದು. ಫಾರ್ ಎಕ್ಸಾಂಪಲ್ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಗೆ ನೀವು ಒಂದು ಐನೂರು ಕ್ವಾಂಟಿಟಿ nifty ಯಲ್ಲಿ ತಗೊಳ್ಬಹುದು. ಈಗ ಐನೂರು ಕ್ವಾಂಟಿಟಿ ತಗೊಂಡವರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, if in case price ಏನಾದ್ರು ಹತ್ತು ಪಾಯಿಂಟ್ ಮೂವ್ ಆದ್ರು ಅಥವಾ ಇಪ್ಪತ್ತು ಪಾಯಿಂಟ್ ಮೂವ್ ಆದ್ರು ಅಥವಾ ಐವತ್ತು ಪಾಯಿಂಟ್ ಏನಿದೆ ಐವತ್ತು ಪಾಯಿಂಟ್ ಆದ್ರೆ ನನಗೆ ಹಣ ಡಬಲ್ ಆಗುತ್ತೆ. ಈ ರೀತಿ ಅವರು ಥಿಂಕ್ ಮಾಡ್ಬಿಟ್ಟು ಪೊಸಿಷನ್ ಸೈಜಿಂಗ್ ಅನ್ನ ಜಾಸ್ತಿ ಮಾಡ್ತಾರೆ ಅಂಡ್ ಕಮ್ಮಿ ಕ್ಯಾಪಿಟಲ್ ಅಲ್ಲಿ ದೊಡ್ಡ ಪ್ರಾಫಿಟ್ ನ ಮಾಡ್ಲಿಕ್ಕೆ ಅವರು ಟ್ರೈ ಮಾಡ್ತಾರೆ.
ಆದ್ರೆ ಈಗ ಏನಾಗುತ್ತೆ, ಫಸ್ಟ್ ಪಾಯಿಂಟ್ ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ ಹಾಗೆ ಯಾವುದೇ ಸ್ಟ್ರಾಟಜಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ. ಸೊ ಹಾಗಾಗಿ ಪ್ರತಿ ಟ್ರೇಡ್ ಅಲ್ಲೂ ಕೂಡ ನಿಮ್ಮ ಪೊಸಿಷನ್ ಸೈಜಿಂಗ್ ಸರಿ ಇರಬೇಕಾಗತ್ತೆ. ಯಾವುದೇ ಟ್ರೇಡ್ ಅಲ್ಲಿ ನೀವು ಓವರ್ ಎಕ್ಸೈಟ್ ಆಗ್ಬಿಟ್ಟು ಈ ಸ್ಟ್ರಾಟಜಿ ನನಗೆ ಗೊತ್ತಿದೆ ಅಥವಾ ಈ ಸ್ಟ್ರಾಟಜಿಯಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಇದರಲ್ಲಿ ನನಗೆ ಖಂಡಿತ ಪ್ರಾಫಿಟ್ ಆಗುತ್ತೆ ಅಂತ ಕ್ವಾಂಟಿಟಿನ ನೀವು ಜಾಸ್ತಿ ಮಾಡೋ ತಪ್ಪನ್ನ ಯಾವತ್ತೂ ಕೂಡ ಮಾಡ್ಲಿಕ್ಕೆ ಹೋಗಬಾರ್ದು. ಪ್ರತಿ ಟ್ರೇಡ್ ಅಲ್ಲೂ ಕೂಡ ನಿಮ್ಮ ಒಂದು ಡಿಫೈನ್ಡ್ ಕ್ವಾಂಟಿಟಿನ ನೀವು ಯೂಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನೀವು ನೂರ ಐದು ಕ್ವಾಂಟಿಟಿಯಲ್ಲಿ bankniftyಯಲ್ಲಿ ಟ್ರೇಡ್ ಮಾಡ್ತೀರಾ ಆದ್ರೆ ಅದು ಯಾವುದೇ ಎಕ್ಸ್ಪೈರಿ ಆಗಿರ್ಲಿ ಅಥವಾ ಪ್ರೀಮಿಯಂ ನಿಮಗೆ ಕಮ್ಮಿಗೆ ಸಿಗ್ಲಿ, ಆ ನೂರ ಐದು ಕ್ವಾಂಟಿಟಿಗೆ ನೀವು ಏನ್ ರಿಸ್ಕ್ ಅನ್ನ ತಗೊಳ್ತೀರಾ. ಫಾರ್ ಎಕ್ಸಾಂಪಲ್, ನೂರ ಐದು ಕ್ವಾಂಟಿಟಿಗೆ ನೀವು ಟೂ ತೌಸಂಡ್ ರುಪೀಸ್ ರಿಸ್ಕ್ ಅನ್ನ ತಗೊಳ್ತೀರಾ ಅಂದ್ರೆ ಆ ಟೂ ತೌಸಂಡ್ ರುಪೀಸ್ ಬೇಸ್ಡ್ ಆಗಿ ನೀವು ಆ ರಿಸ್ಕ್ ನ ಬೇಸ್ಡ್ ಆಗಿ ನೀವು ಕ್ವಾಂಟಿಟಿನ ಮಾಡಿಫೈ ಮಾಡಬೇಕಾಗತ್ತೆ. ಈಗ ಒನ್ not five quantities ಬದಲಾಗಿ ನಿಮಗೆ ಕಮ್ಮಿ ಕ್ವಾಂಟಿಟೀಸ್ ಅಥವಾ ಕಮ್ಮಿ ಪ್ರೀಮಿಯಂಗೆ ಲಾಟ್ ಸೈಜ್ ಸಿಕ್ತು ಅಂತ ಅನ್ಕೊಳ್ಳಿ. ನೀವು ಫೋರ್ ಫೋರ್ ಹಂಡ್ರೆಡ್ಗೆ one nought five quantities buy ಮಾಡ್ತಾ ಇದ್ರಿ, ಬಟ್ ಎಕ್ಸ್ಪೈರಿ ದಿನ ಮಧ್ಯಾಹ್ನ ಮೇಲೆ ನಿಮಗೆ ನೂರು ರೂಪಾಯಿಗೆ ಪ್ರೀಮಿಯಂ ಸಿಗ್ತಾ ಇದೆ ಅಂಡ್ ಮೊಮೆಂಟಮ್ ಕೊಡೋ ಸಾಧ್ಯತೆ ಕೂಡ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ನೀವು ಫೋರ್ ಹಂಡ್ರೆಡ್ ರುಪೀಸ್ ಇದು ಪ್ರೀಮಿಯಂ ನ ತಗೊಳ್ಳುವಾಗ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಸ್ಟಾಪ್ ಲಾಸ್ ಇರೋ ಜಾಗದಲ್ಲಿ ನೀವು ನೂರು ರೂಪಾಯಿ ಪ್ರೀಮಿಯಂ ತಗೊಳ್ಳುವಾಗ ನಿಮ್ಗೊಂದು ಐದು ರೂಪಾಯಿ ಹತ್ತು ರೂಪಾಯಿ ಪ್ರೀಮಿಯಂ ಸ್ಟಾಪ್ ಲಾಸ್ ಅಲ್ಲಿ ಕೊಡ್ಲಿಕ್ಕೆ ಸಿಗುತ್ತೆ. ಸೊ ಆಗ ಏನ್ ಮಾಡ್ಬೇಕು, ಆ ಬೇಸ್ಡ್ ಆಗಿ ನೀವು ಕ್ವಾಂಟಿಟಿನ ಕಮ್ಮಿ ಮಾಡಬೇಕು. ಸೊ ನೂರ ಐದು ಕ್ವಾಂಟಿಟಿ ತಗೊಳ್ಳೋ ಜಾಗದಲ್ಲಿ ನೀವು ಇನ್ನೂರ ಹತ್ತು ಕ್ವಾಂಟಿಟಿನ ನೀವು ತಗೊಂಡ್ರೆ ನಿಮ್ಗೆ ಸ್ಟಾಪ್ ಲಾಸ್ ಏನಿರುತ್ತೆ, ನಿಮ್ಮ ರಿಸ್ಕ್ ಪರ್ ಟ್ರೇಡ್ ಏನಿರುತ್ತೆ ಅದು ಟೂ ತೌಸಂಡ್ ಆಗಿರುತ್ತೆ. ಸೊ ಹಾಗಾಗಿ ಮಾರ್ಕೆಟ್ ರಿವರ್ಸಲ್ ಆದ್ರೂ ಕೂಡ ನಿಮ್ಮ ಮಿನಿಮಮ್ ರಿಸ್ಕ್ ನೀವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರ ಅದರಲ್ಲೇ ಮಾರ್ಕೆಟ್ ನಿಮ್ಗೆ LOSSES ನ ಕೊಡುತ್ತೆ. If in case ಆ ಟ್ರೇಡ್ ಏನಾದ್ರೂ ಡಬಲ್ ಆಯ್ತು, ಫಾರ್ ಎಕ್ಸಾಂಪಲ್ ಹಂಡ್ರೆಡ್ ನಿಂದ ಟೂ ಹಂಡ್ರೆಡ್ ಹೋಯ್ತು ಅಂತ ಇದ್ದಾಗ ಆಗ ನಿಮ್ಗೆ ಕ್ಯಾಪಿಟಲ್ ಕೂಡ ಡಬಲ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ ಏನಾಯ್ತು, ಒಂದು ನಿಮ್ಗೆ ಆಲ್ರೆಡಿ ವಿಚಾರ ಗೊತ್ತಿದೆ, ಸ್ಟ್ರಾಟಜಿಗಳು ಯಾವುದು ಕೂಡ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ. ಸೊ ಹಾಗಾಗಿ ಪೊಸಿಷನ್ ಸೈಜಿಂಗ್ ಅನ್ನ ನನ್ನ ರಿಸ್ಕ್ ಪರ್ ಟ್ರೇಡ್ ಗೆ ನಾನು ಮ್ಯಾನೇಜ್ ಮಾಡಬೇಕು. ಅಂಡ್ if in case ಅದೇನಾದ್ರೂ ನನ್ನ ಫೇವರ್ ಅಲ್ಲಿ ಹೋದ್ರೆ ನನಗೆ ಏನ್ ಪ್ರಾಫಿಟ್ ಆಗಬೇಕು ಅಥವಾ ಜಾಸ್ತಿ ಪ್ರಾಫಿಟ್ ಆಗಬೇಕು ಅದು ನನಗೆ ಆಗುತ್ತೆ. If in case ಅದೇನಾದ್ರೂ ರಿವರ್ಸಲ್ ಆದ್ರೆ ನನಗೆ ಏನ್ ಲಾಸಸ್ ಆಗುತ್ತೆ ಆ ಲಾಸಸ್ ಗಳನ್ನ ನಾನು ತಗೊಳ್ಳಿಕ್ಕೆ ರೆಡಿ ಇರ್ತೇನೆ. ಸೊ ಹಾಗಾಗಿ ಫಸ್ಟ್ ಥಿಂಗ್, ಯಾವುದೇ ಸ್ಟ್ರಾಟಜಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಎಂಟ್ರಿಯಲ್ಲಿ ನೀವು ನಿಮ್ಮ ಲೆವೆಲ್ ಆಫ್ ರಿಸ್ಕ್ ನಿಂದ, ಅಂದ್ರೆ ನೀವು ಹತ್ತು ಸಾವಿರ ಕ್ಯಾಪಿಟಲ್ ಅಲ್ಲಿ ಟ್ರೇಡ್ ನ ಮಾಡ್ತಾ ಇದ್ರೆ ನಿಮ್ಮ ರಿಸ್ಕ್ ಇರೋದೇ ಒಂದ್ ಸಾವಿರ ಎರಡು ಸಾವಿರ ರಿಸ್ಕ್ ದಿನಕ್ಕೆ. ಯಾಕೆಂದ್ರೆ ಒಂದೇ ದಿನಕ್ಕೆ ಹತ್ತು ಸಾವಿರ ರಿಸ್ಕ್ ಅನ್ನ ತಗೊಂಡ್ರೆ ಅಥವಾ ಒಂದೇ ಟ್ರೇಡ್ ಗೆ ಹತ್ತು ಸಾವಿರ ರಿಸ್ಕ್ ಅನ್ನ ತಗೊಂಡ್ರೆ ನೀವು ನೆಕ್ಸ್ಟ್ ಡೇ ಟ್ರೇಡ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ನಿಮ್ಮ ರಿಸ್ಕ್ ಲೆವೆಲ್ ಏನಿರುತ್ತೆ ಅದರಲ್ಲೇ ನೀವು ಕ್ವಾಂಟಿಟಿನ ಮ್ಯಾನೇಜ್ ಮಾಡಬೇಕು. ಕಮ್ಮಿಗೆ ಸಿಗ್ತಾ ಇದೆ, ನನಗೆ ಹತ್ತು ರೂಪಾಯಿಗೆ ಪ್ರೀಮಿಯಂ ಸಿಗ್ತಾ ಇದೆ, ಐವತ್ತು ರೂಪಾಯಿಗೆ ಪ್ರೀಮಿಯಂ ಸಿಗ್ತಾ ಇದೆ ಅಂತ ನೀವು ಹತ್ತು ಸಾವಿರ ರೂಪಾಯಿಯನ್ನು ಕೂಡ ಇನ್ವೆಸ್ಟ್ ಮಾಡಿದ್ರೆ if in case ಆ ಟ್ರೇಡ್ ಅನ್ನೋದು ನಿಮ್ಮ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೋದ್ರೆ ಒಂದು ಆ ಟ್ರೇಡ್ ನ ನಿಮಗೆ ಮ್ಯಾನೇಜ್ ಮಾಡ್ಲಿಕ್ಕೆ ಆಗಲ್ಲ ಅಂಡ್ ಆ ಟ್ರೇಡ್ ಅಲ್ಲಿ ನಿಮಗೆ ಎಕ್ಸಿಟ್ ಆಗ್ಲಿಕ್ಕೂ ಕೂಡ ಆಗಲ್ಲ. ಏನಕ್ಕೆ ಅಂದ್ರೆ ಅಲ್ಲಿ ನಮಗೆ ಎಮೋಷನ್ಸ್ ಕೆಲಸ ಮಾಡ್ತಾ ಇರುತ್ತೆ. ಹತ್ತು ಸಾವಿರ ನಾನು ಹಾಕಿದ್ದೇನೆ, ಐದು ರೂಪಾಯಿ ಪ್ರೀಮಿಯಂ ಅಥವಾ ಹತ್ತು ರೂಪಾಯಿ ಪ್ರೀಮಿಯಂ ನಾನು ತಗೊಂಡಿದ್ದೇನೆ. If in case ಒಂದು ಎರಡು ರೂಪಾಯಿ ಜಾಸ್ತಿ ಆದ್ರೂ ಕೂಡ ನಮ್ಗೆ ಇಷ್ಟ ಆಗುತ್ತೆ, ಅಷ್ಟ ಆಗುತ್ತೆ. ಅಂಡ್ ಅದು ಎಲ್ಲಿ ತನಕ ಕೆಳಗಡೆ ಬರ್ತಾ ಇರುತ್ತೆ, ನಾವು ಒಂದು ಹೋಪ್ ಅಲ್ಲೇ ಇರ್ತೀವಿ. ಮೂರು ರೂಪಾಯಿ ಆಗುತ್ತೆ, ಎರಡು ರೂಪಾಯಿ ಆಗುತ್ತೆ, ಆಗ್ಲೂ ಕೂಡ ನಾವು ಹೋಪ್ ಅಲ್ಲೇ ಇರ್ತೀವಿ. ಎರಡು ರೂಪಾಯಿಂದ ಮತ್ತೆ ಅದು ಹತ್ತು ರೂಪಾಯಿಗೆ ಹೋಗುತ್ತೆ, ಹನ್ನೊಂದು ರೂಪಾಯಿಗೆ ಹೋಗುತ್ತೆ. ಈ ರೀತಿ ನಾವು ಎಕ್ಸ್ಪೆಕ್ಟೇಷನ್ ನ ಹೊಂದಿರ್ತೀವಿ. ಸೊ ಇದು ಮೇಜರ್ ಮಿಸ್ಟೇಕ್ಸ್ ಆಗುತ್ತೆ. ಒಂದು ಸ್ಟ್ರಾಟಜಿ ನಮಗೆ ವರ್ಕ್ ಆಗಲ್ಲ ಅಂದ್ಮೇಲೆ ಅಥವಾ ಸ್ಟ್ರಾಟಜೀಸ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ ಅಂದ್ಮೇಲೆ ಕ್ವಾಂಟಿಟಿನ ನಾವು ಏನಕ್ಕೆ ಜಾಸ್ತಿ ಮಾಡಬೇಕು? ಅಂಡ್ ಇನ್ನೊಂದು ವಿಚಾರ ಏನು ಅಂದ್ರೆ, ನಿಮ್ಗೆ ಹತ್ತು ಸಾವಿರದಲ್ಲಿ ಪ್ರಾಫಿಟ್ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ನಿಮ್ಮ ಹತ್ರ ಒಂದು ಕೋಟಿ ಹಣ ಇದ್ರೂ ಕೂಡ ಅದರಲ್ಲಿ ನಿಮ್ಗೆ ಪ್ರಾಫಿಟ್ ಮಾಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಹತ್ತು ಸಾವಿರಕ್ಕೆ ಅಥವಾ ಐವತ್ತು ಸಾವಿರ ಕ್ಯಾಪಿಟಲ್ ಅಲ್ಲಿ ನೀವು ಏನು ಎಫರ್ಟ್ ಅನ್ನು ಹಾಕಬೇಕು, ಸೇಮ್ ಎಫರ್ಟ್ ಅನ್ನು ನೀವು ಸೇಮ್ ಒನ್ ಕ್ರೋರ್ಗೂ ಕೂಡ ಹಾಕ್ಬೇಕಾಗತ್ತೆ. ಮೇ ಬಿ ನಿಮ್ಗೆ ಅಲ್ಲೊಂದು ಫ್ರೀಡಮ್ ಆಫ್ trading ನಿಮ್ಗೆ ಜಾಸ್ತಿ ಸಿಗ್ಬೋದು. ಅಂದ್ರೆ ಕ್ವಾಂಟಿಟಿನ ಮ್ಯಾನೇಜ್ ಮಾಡ್ಲಿಕ್ಕೆ ಸ್ಪೇಸ್ ಇರ್ಬೋದು, ಎಲ್ಲಿ ಕ್ವಾಂಟಿಟಿನ ಕಮ್ಮಿ ಮಾಡಬೇಕು, ಟ್ರೈಲಿಂಗ್ ಮಾಡುವಾಗ ಕ್ವಾಂಟಿಟಿನ ನೀವು ಹಾಫ್ ಕ್ವಾಂಟಿಟಿ ಎಕ್ಸಿಟ್ ಆಗೋದು, ಈ ಫ್ರೀಡಮ್ ಸಿಗ್ಬೋದು. ಬಟ್ ಮ್ಯಾಕ್ಸಿಮಮ್ ಏನೆಲ್ಲ ನೀವು ವರ್ಕ್ ಮಾಡ್ಬೇಕು ಅದೆಲ್ಲವೂ ಕೂಡ ಆಲ್ಮೋಸ್ಟ್ ಸೇಮ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲಿ ತನಕ ನೀವು ಹತ್ತು ಸಾವಿರದಲ್ಲಿ ಅಥವಾ ಐವತ್ತು ಸಾವಿರದಲ್ಲಿ ಮಿನಿಮಮ್ ಕ್ಯಾಪಿಟಲ್ ಅಲ್ಲಿ ನೀವು ಪ್ರಾಫಿಟ್ ಮಾಡಲ್ಲ, ಅಲ್ಲಿ ತನಕ ನೀವು ದೊಡ್ಡ ಕ್ಯಾಪಿಟಲ್ ಅನ್ನ ಮಾರ್ಕೆಟ್ಗೆ ತರೋ ಮಿಸ್ಟೇಕ್ಸ್ ನ ಮಾಡ್ಲಿಕ್ಕೆ ಹೋಗಬಾರ್ದು. ಸೊ ಇದು ಎರಡನೇ ಪಾಯಿಂಟ್ ಆಗುತ್ತೆ. ಪೊಸಿಷನ್ ಸೈಜಿಂಗ್ ನಿಮ್ಮ ರಿಸ್ಕ್ ಲೆವೆಲ್ ನ ಒಳಗಡೆನೆ ಇರಬೇಕಾಗುತ್ತೆ. ಆಗ ಯಾವುದೇ ಕಾರಣಕ್ಕೂ ನಿಮಗೆ ದೊಡ್ಡ ಲಾಸಸ್ ಆಗಲ್ಲ. ಅಂಡ್ ಮೂರನೇ ಪಾಯಿಂಟ್ ಏನು ಅಂದ್ರೆ ಮಾರ್ಕೆಟ್ ಯಾವಾಗಲೂ ಕೂಡ ಒಂದೇ ರೀತಿ ಇರಲ್ಲ. ಸೊ ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಪ್ರೀವಿಯಸ್ ಡೇ ನಿಮ್ಗೆ nifty ಯಲ್ಲಿ ಟ್ರೇಡ್ ನ ತಗೊಂಡಿದ್ರಿ ಅಂತ ಅನ್ಕೊಳ್ಳೋಣ. nifty ನಿನ್ನೆ ನಮ್ಗೆ ಏನಾಯ್ತು, ದೊಡ್ಡ ಮೊಮೆಂಟಮ್ ನ ಕೊಡ್ತು. So even hundred rupees premium ಎಲ್ಲ three hundred four hundred rupees ನಮಗೆ ಮೊಮೆಂಟಮ್ ಆಯ್ತು. ಇವತ್ತೇನಾಯ್ತು, ಕಂಪ್ಲೀಟ್ಲಿ ಸೈಡ್ ವೇಸ್ ಮೊಮೆಂಟಮ್. ಏನ್ ಪ್ರೀಮಿಯಂ ಇತ್ತು ಅದೆಲ್ಲವೂ ಕೂಡ ಆಲ್ಮೋಸ್ಟ್ ಜೀರೋ ಆಗಿದೆ. ಅಟ್ the money premiums ಎಲ್ಲವೂ ಕೂಡ ಜೀರೋ ಆಗಿದೆ. Because ಏನು ಕೂಡ ಮೊಮೆಂಟಮ್ ನಮಗೆ ಕಾಣ್ಲಿಕ್ಕೆ ಸಿಕ್ಕಿರಲಿಲ್ಲ. ಸೊ ಫಸ್ಟ್ ಥಿಂಗ್ ಏನು ಅಂದ್ರೆ, ನಿನ್ನೆ ಮಾರ್ಕೆಟ್ ಇಷ್ಟು ದೊಡ್ಡ ಮೊಮೆಂಟಮ್ ಆಗಿದೆ ಅಂತ ಇವತ್ತು ಕೂಡ ಮಾರ್ಕೆಟ್ ಮೊಮೆಂಟಮ್ ಆಗ್ಬೇಕು ಅನ್ನೋ ಯಾವುದೇ ಕಂಡೀಷನ್ ನಮಗೆ ಇಲ್ಲ. ಸೊ ಹಾಗಾಗಿ ಮಾರ್ಕೆಟ್ ಅಲ್ಲಿ ಮೂರು ಫೇಸ್ ಇರುತ್ತೆ, ಒಂದು ಟ್ರೆಂಡಿಂಗ್, ಒಂದು ಸೈಡ್ ವೇಸ್, ಒಂದು ಬೇರಿಶ್ನೆಸ್. ಈ ರೀತಿ ನಮಗೆ ಮೂರು ಫೇಸ್ ಇರುತ್ತೆ. ಸೊ ಹಾಗಾಗಿ ಈ ಮೂರು ಫೇಸ್ ಅಲ್ಲಿ ನಮಗೆ ವಾರಕ್ಕೆ ಒಂದೊಂದು ರೀತಿ ಮಾರ್ಕೆಟ್ ಬಿಹೇವ್ ಆಗುತ್ತೆ. ಒಂದು ದಿನ ವಾಲಟಿಲಿಟಿ ಇರುತ್ತೆ, ಒಂದಿನ ಸೈಡ್ ವೇಸ್ ಇರುತ್ತೆ, ಒಂದಿನ ಟ್ರೆಂಡಿಂಗ್ ಇರುತ್ತೆ, ಒಂದಿನ ಅಪ್ ಸೈಡ್ ಅಲ್ಲಿ ಹೋಗ್ಬಿಟ್ಟು ಒಂದಿನ ಡೌನ್ ಸೈಡ್ ಅಲ್ಲಿ ಬರುತ್ತೆ. ಈ ರೀತಿ ನಮಗೆ ಮಾರ್ಕೆಟ್ ಮೊಮೆಂಟಮ್ ಇರುತ್ತೆ. ನಿಮ್ಗೆ ಯಾವ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಕಂಫರ್ಟೇಬಲ್ ಆಗುತ್ತೆ ಅನ್ನೋದನ್ನ ನೀವು ಫಸ್ಟ್ ಗೆ ಅರ್ಥ ಮಾಡ್ಕೊಳ್ಬೇಕು. ಈಗ ತುಂಬಾ ಜನರಿಗೆ ಟ್ರೆಂಡಿಂಗ್ ಮಾರ್ಕೆಟ್ ಅಲ್ಲಿ ಎಂಟ್ರಿ ಪಡೆಯೋದು ಕಷ್ಟ ಆಗುತ್ತೆ. ಬಟ್ ಸೈಡ್ ವೇಸ್ ಮಾರ್ಕೆಟ್ ಅಲ್ಲಿ ಅವರು ತುಂಬಾನೇ ಉತ್ತಮವಾಗಿ ಟ್ರೇಡ್ ನ ಮಾಡ್ತಾರೆ. ಒಂದು ರೇಂಜ್ ಬೌಂಡ್ ಮಾರ್ಕೆಟ್ ಅಲ್ಲಿ ಅವರು ಸ್ಕಾಲ್ಪಿಂಗ್ ಗಳನ್ನ ಮಾಡಿ ಉತ್ತಮವಾಗಿ ಟ್ರೇಡ್ ನ ಮಾಡ್ತಾರೆ. ಸೊ ಟ್ರೆಂಡಿಂಗ್ ಮಾರ್ಕೆಟ್ ಅಲ್ಲಿ ಕಷ್ಟ ಆಗೋರಿಗೆ ಸ್ಕಾಲ್ಪಿಂಗ್ ಮಾಡ್ಲಿಕ್ಕೆ ಸೈಡ್ ವೇಸ್ ಮಾರ್ಕೆಟ್ ಉತ್ತಮವಾಗಿರುತ್ತೆ. ಬಟ್ ಸೈಡ್ ವೇಸ್ ಮಾರ್ಕೆಟ್ ಅಲ್ಲಿ ಯಾರೆಲ್ಲ ಟ್ರೇಡ್ ನ ಉತ್ತಮವಾಗಿ ಮಾಡ್ತಾರೆ ಅವರಿಗೆ ಟ್ರೆಂಡಿಂಗ್ ಅಷ್ಟೊಂದು ಉತ್ತಮವಾಗಿ ಇರಲ್ಲ. ಅಂಡ್ ತುಂಬಾ ಜನರಿಗೆ ಸೈಡ್ ವೇಸ್ ಮಾರ್ಕೆಟ್ ಕಷ್ಟ ಆಗುತ್ತೆ, ಬಟ್ ಟ್ರೆಂಡಿಂಗ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡೋದು ತುಂಬಾನೇ ಈಸಿ ಆಗುತ್ತೆ. ಸೊ ಹಾಗಾಗಿ ಮೂರು ಫೇಸಸ್ ಗಳಲ್ಲಿ ನಿಮ್ಮ ಫೇಸಸ್ ಯಾವುದು, ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಆಗುತ್ತೆ ಅದನ್ನು ನೀವು ಫಸ್ಟ್ ಗೆ ಅರ್ಥ ಮಾಡ್ಕೊಳ್ಬೇಕು. If in case ನಿಮ್ಗೆ ಸೈಡ್ ವೇಸ್ ಮಾರ್ಕೆಟ್ ಅಲ್ಲಿ ಪ್ರಾಫಿಟ್ ಆಗುತ್ತೆ ಅಥವಾ ನಿಮ್ಗೆ ವಾಲಟಿಲಿಟಿಯಲ್ಲಿ ಪ್ರಾಫಿಟ್ ಆಗುತ್ತೆ ಅಂತ ಇದ್ದಾಗ, ಅದು ನಿಮ್ಗೆ ಕಂಫರ್ಟೇಬಲ್ ಆಗುತ್ತೆ ಅಂತ ಇದ್ದಾಗ, ಎಲ್ಲಿ ತನಕ ಪ್ರೈಸ್ ಸೈಡ್ ವೇಸ್ ಅಥವಾ ವಾಲಟಿಲಿಟಿ ಮೊಮೆಂಟಮ್ ಕೊಡುತ್ತೆ ಅಲ್ಲಿ ತನಕ ನಿಮ್ಗೆ ಪ್ರಾಫಿಟ್ ಆಗುತ್ತೆ. If in case ನಿಮ್ಮ ಕಂಫರ್ಟೇಬಲ್ ಲೆವೆಲ್ ನ ಫೇಸ್ ನಿಂದ ಹೊರಗಡೆ, ಅಂದ್ರೆ ನಿಮ್ಗೆ ಸೈಡ್ ವೇಸ್ ಅಲ್ಲಿ ಉತ್ತಮವಾಗಿ ಪ್ರಾಫಿಟ್ ಮಾಡ್ಲಿಕ್ಕೆ ಆಗುತ್ತೆ, ಟ್ರೆಂಡಿಂಗ್ ಅಲ್ಲಿ ಆಗಲ್ಲ ಅಂತ ಇದ್ದಾಗ, ನಿಮ್ಗೆ ಯಾವುದೇ ರೀತಿ ಎಂಟ್ರಿ ಸಿಗಲ್ಲ ಅಂತ ಇದ್ದಾಗ ನಿಮ್ಗೆ ಯಾವುದೇ ರೀತಿ ಎಂಟ್ರಿ ಪಡಲಿಕ್ಕೆ ಹೋಗಬಾರ್ದು ಅಲ್ಲಿ. ಸೊ ಹಾಗಾಗಿ ಒಂದು ವಾರದಲ್ಲಿ ಐದು ದಿನದಲ್ಲಿ ಐದು ದಿನ ಕೂಡ ನೀವು ಟ್ರೇಡ್ ಮಾಡಬೇಕು ಅನ್ನೋ ಅವಶ್ಯಕತೆ ಏನು ಕೂಡ ಇಲ್ಲ. Because ಐದು ದಿನ ಕೂಡ ಮಾರ್ಕೆಟ್ ಒಂದೇ ರೀತಿ ಮೊಮೆಂಟಮ್ ನಮಗೆ ಕೊಡಲ್ಲ. ಐದು ದಿನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾರ್ಕೆಟ್ ಮೊಮೆಂಟಮ್ ಕೊಡುತ್ತೆ. ನಿಮ್ಗೆ ಯಾವಾಗ ಕಂಫರ್ಟೇಬಲ್ ಆಗುತ್ತೆ ಆಗ ನೀವು ಟ್ರೇಡ್ ನ ಮಾಡಬೇಕು. ಖಂಡಿತವಾಗಿಯೂ ಐದಕ್ಕೆ ಐದು ದಿನ ಡೇ trading ಅಂದ ತಕ್ಷಣ ಡೈಲಿ ನಾವು ಟ್ರೇಡ್ ಮಾಡಬೇಕು ಅನ್ನೋ ಯಾವುದೇ ರೂಲ್ಸ್ ನಮ್ಗೆ ಇಲ್ಲ. ಇದರಿಂದ ಏನಾಗುತ್ತೆ, ಒಂದು ನಮ್ಗೆ ಎಮೋಷನ್ ಕಂಟ್ರೋಲ್ ಆಗುತ್ತೆ, ಪ್ರತಿದಿನ ಟ್ರೇಡ್ ಮಾಡೋ ಪ್ರೆಷರ್ ಇರಲ್ಲ. ಹಾಗೆ ಯಾವೆಲ್ಲ ಪ್ರಾಫಿಟ್ ನಮ್ಮ ಹತ್ರ ಆಗಿರುತ್ತೆ ಅದನ್ನ ಉಳಿಸ್ಕೊಳ್ಳಿಕ್ಕೂ ಕೂಡ ನಮ್ಗೆ ಫ್ರೀಡಮ್ ಇರುತ್ತೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಫಸ್ಟ್ ಥಿಂಗ್ ಏನು, ಯಾವುದೇ ಸ್ಟ್ರಾಟಜಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ. ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿಗಳನ್ನ ನಾವು ಫಾಲೋ ಮಾಡಬೇಕು ಅಂಡ್ ಹೈ ಪ್ರೊಬ್ಯಾಬಿಲಿಟಿ ಸ್ಟ್ರಾಟಜಿಗಳನ್ನು ನಾವು ಕೆಲಸನ ಮಾಡಬೇಕಾಗುತ್ತೆ. ಹಾಗೆ ಲಾಟ್ ಸೈಜ್ ಅನ್ನ ನಾವು ನಮ್ಮ ರಿಸ್ಕ್ ಲೆವೆಲ್ ನ ಬೇಸ್ಡ್ ಆಗಿ ಇನ್ಕ್ರೀಸ್ ಮಾಡೋದು ಅಥವಾ ಡಿಕ್ರೀಸ್ ಮಾಡೋದನ್ನ ಮಾಡಬೇಕಾಗುತ್ತೆ ಹೊರತು ನನಗೆ ಪ್ರೀಮಿಯಂ ಕಮ್ಮಿಗೆ ಸಿಗ್ತಾ ಇದೆ ಅಂತ ಜಾಸ್ತಿ ಲಾಟ್ ಸೈಜ್ ಅನ್ನ ನಾನು ಯಾವತ್ತೂ ಕೂಡ ತಗೊಳ್ಳಿಕ್ಕೆ ಹೋಗಬಾರ್ದು. ಅಂಡ್ ಮೂರನೇ ಪಾಯಿಂಟ್ ಏನು ಅಂದ್ರೆ, ಮಾರ್ಕೆಟ್ ಯಾವತ್ತೂ ಕೂಡ ಒಂದೇ ರೀತಿ ಬಿಹೇವಿಯರ್ ನ ಕೊಡಲ್ಲ. If in case ಜನವರಿಯಲ್ಲಿ ಟ್ರೆಂಡಿಂಗ್ ಇದ್ರೆ ಫೆಬ್ರವರಿಯಲ್ಲಿ ನಮಗೆ ಸೈಡ್ ವೇಸ್ ಇರ್ಬೋದು, ಮಾರ್ಚ್ ಅಲ್ಲಿ ಟ್ರೆಂಡಿಂಗ್ ಇರ್ಬೋದು, ಏಪ್ರಿಲ್ ಅಲ್ಲಿ ಬೇರಿಶ್ ಇರ್ಬೋದು. ಈ ರೀತಿ ಮಾರ್ಕೆಟ್ ಬಿಹೇವ್ ಆಗುತ್ತೆ. ಯಾರು ಕೂಡ ಅದನ್ನ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಜಸ್ಟ್ ನಾವ್ ಏನ್ ಮಾಡ್ತೀವಿ, ಒಂದು ಪ್ರೊಬ್ಯಾಬಿಲಿಟಿ ಬೇಸ್ಡ್ ಆಗಿ ಟ್ರೇಡ್ ನ ಮಾಡ್ತೀವಿ. ಅಂಡ್ ನಮ್ಗೆ ಯಾವ ಮಾರ್ಕೆಟ್ ಕಂಫರ್ಟೇಬಲ್ ಆಗುತ್ತೆ ಅದರಲ್ಲಿ ನಾವು ಟ್ರೇಡ್ ನ ಮಾಡಬೇಕು. ಅಂಡ್ ಪ್ರತಿದಿನ ಟ್ರೇಡ್ ಮಾಡಬೇಕು ಅನ್ನೋ ಯಾವುದೇ ಕಂಡೀಷನ್ ನಮಗೆ ಮಾರ್ಕೆಟ್ ಅಲ್ಲಿ ಇಲ್ಲ. ಸೊ ಈ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಗಳನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಇದನ್ನ ನಾವು ಯಾವಾಗ್ಲೂ ಮೈಂಡ್ ಅಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇದೇ ಮೈಂಡ್ ಸೆಟ್ ಅಲ್ಲಿ ನಾವು ಟ್ರೇಡ್ ನ ಮಾಡ್ಕೊಳ್ಬೇಕಾಗತ್ತೆ. ಅದರ್ವೈಸ್ ಏನಾಗುತ್ತೆ, ಪ್ರತಿದಿನ ನಾವು ಟ್ರೇಡ್ ಮಾಡಿದಾಗ ನಿಮ್ಗೆ ಕಂಫರ್ಟೇಬಲ್ ಇಲ್ಲದ ಮಾರ್ಕೆಟ್ ಅಲ್ಲಿ ನೀವು ಜಾಸ್ತಿ ಓವರ್ ಟ್ರೇಡ್ ಮಾಡೋ ಸಾಧ್ಯತೆ ಇರುತ್ತೆ. ಅಂಡ್ ಜಾಸ್ತಿ ನೀವು ಅಲ್ಲಿ ಟ್ರೇಡ್ ನ ಮಾಡಿದಾಗ ಏನಾಗುತ್ತೆ, ನೀವು ಯಾವಾಗ ಕಂಫರ್ಟೇಬಲ್ ಇದ್ದ ಮಾರ್ಕೆಟ್ ಅಲ್ಲಿ ಪ್ರಾಫಿಟ್ ನ ಮಾಡಿರ್ತೀರಲ್ವಾ, ಆ ಪ್ರಾಫಿಟ್ ಕೂಡ ಇಲ್ಲಿ ನಿಮ್ಗೆ ಲಾಸಸ್ ಅಲ್ಲಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಪ್ರತಿದಿನ ಟ್ರೇಡ್ ಮಾಡೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾವಾಗ ನಿಮ್ಗೆ ಬೆಸ್ಟ್ ಅಪರ್ಚುನಿಟಿ ಸಿಗುತ್ತೆ ಆಗ ಟ್ರೇಡ್ ನ ಮಾಡಿ. ಅಂಡ್ ಯಾವಾಗ ನಿಮ್ಗೆ ಫಸ್ಟ್ ಒಂದೆರಡು ಟ್ರೇಡ್ ಎಸ್ ಎಲ್ ಹಿಟ್ ಆಗುತ್ತೆ, ಕಮ್ಮಿ ಲಾಸಸ್ ಆಗುತ್ತೆ, ಆಗ್ಲೇ ನೀವು ಆ ದಿನನ ಕ್ಲೋಸ್ ಮಾಡೋದು ಬೆಟರ್ ಆಗುತ್ತೆ. ಯಾಕೆಂದ್ರೆ ಆ ದಿನ ನಿಮ್ದಲ್ಲ, ಆ ದಿನ ನೀವು ಟ್ರೇಡ್ ಮಾಡ್ಲಿಕ್ಕೆ ಹೋಗಬಾರ್ದು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good, have profitable week ahead.